ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 25 ನವೆಂಬರ್ 2024 ಸೋಮವಾರ. ಇವತ್ತಿನ ಶುಭೋದಯ ಎಲ್ಲ ಶುಭೋದಯಕ್ಕಿಂತ ವಿಶೇಷ ಹಾಗೂ ವಿಭಿನ್ನ. ಏನಪ್ಪ ಅಂದರೆ, ನಾನು ಹೊಸದಾಗಿ ಮದುವೆ ಆಗಿರುವ ದಂಪತಿಗಳಿಂದ ಹಿಡಿದು ವಯಸ್ಸಾದ ದಂಪತಿಗಳವರೆಗೆ ಯಾವ ರೀತಿ ಇರ್ತಾ ಇದ್ದಾರೆ, ಯಾವ ರೀತಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹಾಗೆ ಗಮನಿಸಿ ಬರೆದಿರುವಂಥ ಶುಭೋದಯ ಇದು ಹಾಗೂ ನನ್ನ ಅನುಭವದ ಮಾತು ಕೂಡ. ಅದೇನಂತೀರಾ, ನಮ್ಮ ದೇಶದಲ್ಲಿ ಬಹಳಷ್ಟು ಜನ ದಂಪತಿಗಳು ವಯಸ್ಸಾಗುವವರೆಗೆ ಹಾವು ಮುಂಗುಸಿಯ ಹಾಗೆ ಜಗಳ ಆಡ್ತಾ ಇರ್ತಾರೆ. ಅದರಲ್ಲಿ ಕೆಲವರು ತಾಳ್ಮೆ ಇಲ್ಲದೆ ವಿಚ್ಛೇದನವನ್ನು ಪಡೆದುಕೊಂಡು ಒಂಟಿ ಜೀವನವನ್ನು ಇಷ್ಟವಿಲ್ಲದಿದ್ದರೂ ಸಹ ಸಮಾಜದಲ್ಲಿ ಬದುಕಲೇಬೇಕಲ್ಲ, ತಮ್ಮ ಬಂಧು ಬಳಗದಲ್ಲಿ ನಾವು ಇರಲೇಬೇಕಲ್ಲ ಅಂತ ಕಷ್ಟಪಟ್ಟು ಚೆನ್ನಾಗಿ ಜೀವನ ಮಾಡುತ್ತಿರುವವರ ಹಾಗೆ ನಟಿಸುತ್ತಾ ಒಳಗೊಳಗೆ ಅಳುತ್ತಾ ಕೊರಗುತ್ತಾ ಜೀವಿಸುತ್ತಿರುತ್ತಾರೆ. ಇಂಥವರನ್ನು ನೀವು ಒಮ್ಮೆ ಗಮನಿಸಿ ಸಹ ನೋಡಬಹುದು. ಇನ್ನು ಕೆಲವು ದಂಪತಿಗಳು ಎಷ್ಟೇ ಜಗಳ ಆಡಿದರೂ ಸಹ ವಿಚ್ಛೇದನವನ್ನು ಪಡೆಯದೆ ಇರೋದರಲ್ಲೇ ತಳ್ಕೊಂಡು ವಯಸ್ಸಾಗುವವರೆಗೂ ಜೊತೆಯಲ್ಲೇ ಇದ್ದು ವಯಸ್ಸಾದ ನಂತರ ಪ್ರೇಮಿಗಳ ಹಾಗೆ ಒಬ್ಬರನ್ನು ಬಿಟ್ಟು ಒಬ್ಬರು ಇರದೆ ಜೊತೆಯಲ್ಲೇ ಇರ್ತಾರೆ. ಇದನ್ನು ನಾನು ಕಣ್ಣಾರೆ ಗಮನಿಸಿದಂಥ ವಿಷಯಗಳು. ಇದರ ಹಿಂದೆ ನಿಜವಾದ ರಹಸ್ಯ ಮತ್ತು ಕಾರಣ ಏನು ಅಂತೀರಾ? ಬನ್ನಿ, ನಾನು ನಿಮಗೆ ಹೇಳ್ತೇನೆ. ಅದೇನಪ್ಪ ಅಂದರೆ, ಮದುವೆಯ ಹೊಸದರಲ್ಲಿ ಕೆಲವೇ ಕೆಲವು ದಿನಗಳು ಹೊಸ ದಂಪತಿಗಳು ಸಂತೋಷದಿಂದ ಇರ್ತಾರೆ, ಇದರಲ್ಲಿ ಅನುಮಾನನೇ ಇಲ್ಲ. ಅದು ಅವರು ಕೇವಲ ಇಬ್ಬರೇ ಇದ್ದರೆ ಮಾತ್ರ, ಅಂದರೆ ಸಪ್ರೇಟಾಗಿ ಮನೆ ಮಾಡ್ಕೊಂಡಿದ್ದರೆ. ಒಂದು ವೇಳೆ ಅವರು ತುಂಬ ಕುಟುಂಬದಲ್ಲಿ ಇದ್ದರೆ ಅಷ್ಟಕ್ಕಷ್ಟೇ, ಅಂದರೆ ಅವರಿಗೆ ಬಹಳಷ್ಟು ಸಮಯದ ಅವಕಾಶ ಸಿಗಲ್ಲ ಒಬ್ರಿಗೊಬ್ರು ಮಾತಾಡೋದಕ್ಕೆ. ಇನ್ನು ಕೆಲವು ಮಹಿಳೆಯರು ಮದುವೆಯ ಹೊಸದರಲ್ಲಿ ಇಲ್ಲವೇ ನಂತರವೂ ಸಹ ಗಂಡನಿಗೆ ಅಥವಾ ಅತ್ತೆ ಮಾವರಿಗೆ ಹೆದರಿಸಲು ತನ್ನ ತವರು ಮನೆಗೆ ಆಗಾಗ ಹೋಗಿರಲು ಪ್ರಯತ್ನಿಸ್ತಾಳೆ. ಇನ್ನು ಕೆಲವರು ನಾನು ದುಡಿಯುತ್ತಿದ್ದೇನೆ ಎನ್ನುವ ಅಹಂನಿಂದ ಗಂಡನಿಗೆ ಕಿಂಚತ್ತೂ ಮರ್ಯಾದೆ ಕೊಡದೆ ಎಲ್ಲವನ್ನೂ ತಾನೇ ಮಾಡಬಲ್ಲೆ ಮತ್ತು ಎಲ್ಲ ಸಮಸ್ಯೆಗಳು ತಾನೇ ಎದುರಿಸಬಲ್ಲೆ ಅಥವಾ ಬಗೆಹರಿಸಬಲ್ಲೆ ಎನ್ನುವ ಭ್ರಮೆಯಲ್ಲಿ ಬದುಕುತ್ತಾಳೆ. ಕಾಲಕ್ರಮೇಣ ಮಕ್ಕಳು ದೊಡ್ಡವರಾದ ಮೇಲೆ ಅವರು ಮಾತು ಕೇಳಲ್ಲ, ಹಾಗೆಯೇ ಹೆತ್ತವರು ಸಹ ಇಲ್ಲ, ಅಣ್ಣ ತಮ್ಮಗಳು ಸಹ ಯಾರು ಸಪೋರ್ಟ್ ಮಾಡಲ್ಲ ಅಂದಾಗ ಅವರಿಗೆ ಗಂಡನ ಬಿಟ್ಟರೆ ಬೇರೆ ಯಾರೂ ಗತಿ ಇಲ್ಲ ಎನ್ನುವ ಸತ್ಯದ ಅರಿವು ಆಗುತ್ತದೆ. ಅಂದಿನಿಂದ ಅವರು ಗಂಡನನ್ನು ಎಲ್ಲ ಸರ್ವಸ್ವ ಅಂದ್ಕೊಂಡು ಅವನಿಗೆ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ, ಅಂದರೆ ಪ್ರೀತಿಯಿಂದ ಅವನ ಪೂರ್ತಿ ಪ್ರೀತಿಯನ್ನು ದಾರೆರಿತಾರೆ. ಹಾಗೆಯೇ ಗಂಡನನ್ನು ಏನೂ ಆಗದ ಹಾಗೆ ಮಗುವಿನ ಹಾಗೆ ನೋಡಿಕೊಳ್ತಾಳೆ ಮತ್ತು ಆರೈಕೆ ಮಾಡ್ತಾಳೆ ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ಇದಕ್ಕೇನಾದ್ರು ನಿಮಗೆ ಅನುಮಾನ ಇದ್ದರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ವಯಸ್ಸಾದ ದಂಪತಿಗಳಿದ್ದರೆ ಒಮ್ಮೆ ಹೋಗಿ ಸುಮ್ಮನೆ ಸುಮ್ಮನೆ ದೂರದಿಂದ ಗಮನಿಸಿ ನೋಡಿ, ನಿಮಗೆ ಇದರ ಸತ್ಯ ಅರಿವಾಗುತ್ತದೆ.
ಇದಕ್ಕೆ ನಾನು ಹೇಳೋದು ಅಥವಾ ನಮ್ಮ ಹಿರಿಯರು ಆಗಲೇ ಹೇಳಿದ್ದಾರೆ, ಏನು ವಿಷಯಪ್ಪ ಅಂದರೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವ ಹಾಗೆ ಕೆಲವು ಮಹಿಳೆಯರು ಎಲ್ಲವನ್ನೂ ಕಳೆದುಕೊಂಡ ಮೇಲೆ ಜ್ಞಾನಿಗಳ ಹಾಗೆ ಮಾತಾಡ್ತಾರೆ ಮತ್ತು ಜ್ಞಾನಿಗಳ ಹಾಗೆ ಇರ್ತಾರೆ ಹಾಗೂ ಬೇರೆಯವರಿಗೆ ಬುದ್ಧಿ ಹೇಳೋದಕ್ಕೆ ಪ್ರಯತ್ನಿಸ್ತಾರೆ. ಹಾಗೆಯೇ ಬಹಳಷ್ಟು ಗಂಡಸರು ತನ್ನ ಕುಟುಂಬಕ್ಕಾಗಿ ಎಲ್ಲವನ್ನೂ ತ್ಯಜಿಸುತ್ತಾ ತನ್ನ ಹೆಂಡತಿ ಎಷ್ಟೇ ಜಗಳ ಆಡಿದರೂ ಬಿಸಿಲು, ಮಳೆ, ಗಾಳಿ, ಚಳಿ ಏನು ಅನ್ನದೇ ಮನೆಯಲ್ಲಿ ಸೋಮಾರಿ ಹಾಗೆ ಕುಳಿತುಕೊಳ್ಳದೆ ತನ್ನ ಕುಟುಂಬಕ್ಕಾಗಿ ದುಡಿಯುತ್ತಾನೆ. ಇದನ್ನು ಮದುವೆಯಾದ ಹೊಸದರಿಂದಲೂ ಜಗಳ ಆಡುವ ಹೆಂಡತಿ ಗಮನಿಸಬೇಕು ಹಾಗೂ ಗಂಡನಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅನ್ನುವುದು ನನ್ನ ಮಾತು. ಹಾಗೆಯೇ ತನ್ನ ಹೆಂಡತಿಯನ್ನು ಅವನು ಅದರ ಜೊತೆಗೆ ಪ್ರೀತಿಸ್ತಾನೆ. ಅವಳಿಗೆ ಅವನ ಕೈಲಾದಷ್ಟು ಸಾಧ್ಯವಾದಷ್ಟು ಅವಳನ್ನು ಖುಷಿಯಾಗಿಡಲು ಏನು ಬೇಕೋ ಅದನ್ನು ತಂದು ಕೊಡ್ತಾನೆ ಅಥವಾ ಖುಷಿಯಾಗಿರುವ ಹಾಗೆ ನೋಡ್ಕೊತಾನೆ. ಹಾಗೆಯೇ ಎಲ್ಲ ಗಂಡಸರು ಹೀಗಿರಲ್ಲ. ಅದರಲ್ಲಿ ಕೆಲವು ಗಂಡಸರು ಸಹ ತನಗೆ ಕುಟುಂಬದವರ ಬೆಂಬಲ ಅಥವಾ ತನ್ನ ಅಣ್ಣ ತಮ್ಮರ ಸ್ನೇಹಿತರ ಬೆಂಬಲ ಇದ್ದಾಗ, ತನ್ನ ಮೈಯಲ್ಲಿ ಶಕ್ತಿಯೂ ಇದ್ದಾಗ, ನನಗೆ ಹೆಂಡತಿ ಬೇಡ ಯಾರೂ ಬೇಡ ಎನ್ನುವ ಭ್ರಮೆಯಲ್ಲಿ ಬದುಕುತ್ತಾನೆ. ಮುಂದೊಂದು ದಿನ ತನ್ನ ಕುಟುಂಬ ಮತ್ತು ತನ್ನ ಮಕ್ಕಳು ತನ್ನ ಕಷ್ಟದಲ್ಲಿ ನೆರವಿಗೆ ಬರುವುದಿಲ್ಲ ಎನ್ನುವ ಸತ್ಯ ಅರಿವಾದಾಗ ಹೆಂಡತಿನೇ ಗತಿ ಎನ್ನುವ ನಿರ್ಧಾರಕ್ಕೆ ಬಂದು ಅವನು ಅವಳ ಮಾತುಗಳನ್ನು ಕೇಳಲು ಪ್ರಾರಂಭಿಸ್ತಾನೆ. ಇದು ನಿಜವಾಗಿಯೂ ಕೆಲವು ಕುಟುಂಬಗಳಲ್ಲಿ ನಡೆಯುವಂಥ ಸತ್ಯ ಘಟನೆ. ಈ ರೀತಿ ಮೊದಲಿನಿಂದಲೇ ಜೀವನವನ್ನು ನಡೆಸಿಕೊಂಡು ಬಂದಿದ್ದರೆ, ಅಂದರೆ ಗಂಡ ಹೆಂಡತಿ ಇಬ್ಬರೂ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಅನ್ನೋದು ನನ್ನ ಮನದಾಳದ ಮಾತು. ಹಾಗಾಗಿ ಹೆಣ್ಮಕ್ಳು ಆದಷ್ಟು ಜಗಳ ಆಡೋದನ್ನು ಕಮ್ಮಿ ಮಾಡಿ ಮೌನವಾಗಿರುವ ಗಂಡನನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತು ಗಂಡಸು ಎಲ್ಲವನ್ನ ತಿಳಿದುಕೊಳ್ಳಲು ಅಥವಾ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಅವರೇನು ಡಾಕ್ಟ್ರಲ್ಲ ಅಥವಾ ಸೈಕ್ಯಾಟ್ರಿಸ್ಟ್ ಅಲ್ಲ ಅಥವಾ ಅವರೇನು ಜ್ಯೋತಿಷ್ಯನೂ ಅಲ್ಲ, ಕರೆಕ್ಟ್ ಅಲ್ವಾ? ಹಾಗಾಗಿ ನಿಮಗೇನು ಬೇಕು ಏನು ಬೇಡ ಅನ್ನೋದನ್ನು ನೇರವಾಗಿ ಹೇಳಿದರೆ ಅವ್ರ ಕೈಲಾದರೆ ತಂದು ಕೊಡ್ತಾರೆ, ಇಲ್ಲಾಂದರೆ ನಾಳೆ ಕೊಡ್ತೀನಿ ಅಂತ ಹೇಳುವ ಸಾಧ್ಯತೆ ಇದೆ. ಅದನ್ನು ಬಿಟ್ಟು ನನ್ನ ಮನಸ್ಸು ಅರ್ಥ ಆಗ್ತಾಯಿಲ್ಲ, ಮನಸ್ಸು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಜಗಳ ಆಡೋದನ್ನು ಕಡಿಮೆ ಮಾಡಿ. ಇಲ್ಲಿವರೆಗೆ ಯಾರು ಮದುವೆ ಆಗಿದ್ದಾರೆ ಅವ್ರು ಮಾಡದೇ ಇದ್ದರೂ ಪರವಾಗಿಲ್ಲ, ಇನ್ನು ಮುಂದೆ ಮದುವೆ ಆದವರು ಈ ವಿಡಿಯೋನ ನೀವೇನಾದ್ರು ನೋಡಿದರೆ ನೀವು ಮದುವೆ ಆದ ನಂತರ ಗಂಡನನ್ನು ಅರ್ಥ ಮಾಡ್ಕೊಳ್ಳಿ ಅಥವಾ ಹೆಂಡತಿಯನ್ನು ನೀವು ಅರ್ಥ ಮಾಡಿಕೊಂಡು ಏನು ಬೇಕು ಅದನ್ನು ನೇರವಾಗಿ ಕೇಳಿ ಮಾತಾಡಿ, ಒಬ್ಬರನ್ನೊಬ್ಬರು ವಿಷಯವನ್ನು ಅರ್ಥ ಮಾಡಿಕೊಂಡು ಮೊದಲಿನಿಂದಲೇ ಸುಖ ಸಂತೋಷದ ನೀವು ಜೀವನವನ್ನು ನಡೆಸಿ, ಆ ಜೀವನವನ್ನು ನೀವು ಜಗಳದಲ್ಲಿ ಕಳೆದುಬಿಟ್ಟು ವಯಸ್ಸಾದ ಮೇಲೆ ಅನ್ಯೋನ್ಯವಾಗಿದ್ದರೆ ಬದುಕಿದ್ದು ವ್ಯರ್ಥ ಎನ್ನುವುದು ನನ್ನ ಸ್ವಂತ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.